ಚಿಕನ್ ಪ್ರಿಯರಿಗೆ chicken sixty five ಬಹಳ ಬೇಗನೆ ಮಾಡುವಂಥ ರೆಸಿಪಿ ಹಾಗೂ ತುಂಬಾ ಸಿಂಪಲ್ ಹಾಗೂ ಟೇಸ್ಟಿಯಾಗಿ ಮಾಡಬಹುದು. ಇದನ್ನು ಇನ್ಸ್ಟಂಟ್ ಜೋಳದ ದೋಸೆ ಹಾಗೂ ಅನ್ನ, ರೊಟ್ಟಿ, ಚಪಾತಿ ಜೊತೆಗೆ ತುಂಬಾ ರುಚಿಯಾಗಿರ್ತದೆ. ಇನ್ನು ಈ ಚಿಕನ್ ಸಿಕ್ಸ್ಟಿ ಫೈವನ್ನು ಮಾಡಲಿಕ್ಕೆ ಬರೋದಿಲ್ಲ ಅನ್ನುವವರು ಕೂಡ ಈ ರೆಸಿಪಿನ ಒಮ್ಮೆ ಟ್ರೈ ಮಾಡಿ. ಸೊ ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ಸೊ ಬನ್ನಿ ಈ ಚಿಕನ್ ಸಿಕ್ಸ್ಟಿ ಫೈವ್ನ ಹೇಗೆ ಮಾಡೋದಂತ ನೋಡೋಣ. ಟೈಮ್ ಕೂಡ ವೇಸ್ಟ್ ಮಾಡದೆ ರಪ್ ಅಂತ ಮಾಡೋಣ ಬನ್ನಿ. chicken sixty five ಮಾಡೋದಕ್ಕೆ ಇಲ್ಲಿ ಚಿಕನನ್ನು ವಾಶ್ ಮಾಡ್ಕೊಂಡಿಟ್ಟಿದ್ದೇನೆ, ಚೆನ್ನಾಗಿ ಕ್ಲೀನ್ ಮಾಡ್ಕೊಂಡು ಇಲ್ಲಿಟ್ಟಿದ್ದೇನೆ. ಸೊ ಇನ್ನು ಎರಡು ಈರುಳ್ಳಿನ ತಗೊಂಡಿದ್ದೇನೆ. ಸೊ ನನಗೆ ಇಲ್ಲಿ ಚಿಕನ್ ಸ್ವಲ್ಪವೇ ನಾನು ತಗೊಂಡಿರೋದು, ಅದಕ್ಕೆ ಸ್ವಲ್ಪ ನಾನು ಎರಡು ಈರುಳ್ಳಿನ ತಗೊಂಡಿದ್ದೇನೆ. ಹಾಗೆ ನೀವು ಚಿಕನನ್ನು ಜಾಸ್ತಿ ತಗೊಂಡ್ರೆ ಮೂರು ಈರುಳ್ಳಿನ ಕೂಡ ತಗೊಳ್ಬೋದು. ಸೊ ನಾನಿಲ್ಲಿ ದೊಡ್ಡದಾಗಿರುವಂಥದ್ದು ಎರಡು ಈರುಳ್ಳಿನ ತಗೊಂಡಿದ್ದೇನೆ. ಈಗ ಇದನ್ನು ಬೇಯಿಸ್ಕೋಬೇಕು. ಬೇಯಿಸೋದಕ್ಕೆ ಮುಂಚೆ ಒಂದು ಪ್ಯಾನನ್ನು ತಗೊಂಡು ಈ ಪ್ಯಾನಿಗೆ ಕ್ಲೀನ್ ಮಾಡಿಟ್ಟಂತಹ ಚಿಕನನ್ನು ಹಾಕ್ಕೊಳ್ಬೇಕು. ಹಾಗೆ ಇಲ್ಲಿ ಕಟ್ ಮಾಡಿಟ್ಟಂಥ ಈರುಳ್ಳಿಯನ್ನು ಅರ್ಧ ಭಾಗದಷ್ಟು ಮಾತ್ರ ಹಾಕ್ಕೊಳ್ಬೇಕು, ಇನ್ನು ಅರ್ಧ ಹಾಗೇನೆ ಬಿಡಬೇಕು. ಸೊ ಯಾಕಂತ ಹೇಳಿದರೆ ಇದು ಫ್ರೈ ಮಾಡಲಿಕ್ಕುಂಟು, ಅದಕ್ಕೆ ಅರ್ಧ ಭಾಗದಷ್ಟು ಮಾತ್ರ ಇಲ್ಲಿ ಈರುಳ್ಳಿನ ಹಾಕ್ಕೊಳ್ಬೇಕು. ಇದಕ್ಕೆ ನೋಡಿ ಇಲ್ಲಿ ನಾನು ಅರ್ಧ ಈರುಳ್ಳಿಯನ್ನು ಮಾತ್ರ ಹಾಕ್ಕೊಂಡಿದ್ದೇನೆ, ಇನ್ನರ್ಧ ಸೊ ನೋಡಿ ಹೀಗೇನೆ ಇಟ್ಟಿದ್ದೇನೆ. ಈಗ ಗ್ಯಾಸನ್ನು ಆನ್ ಮಾಡಿಕೊಂಡು ಈ ಪ್ಯಾನನ್ನು ಇಟ್ಟು ಇನ್ನು ಚಿಕನನ್ನು ಬೇಯಿಸಬೇಕು. ಸೊ ಇಲ್ಲಿ ಚಿಕನ್ ಸಿಕ್ಸ್ಟಿ ಮಾಡೋದಕ್ಕೆ ಫಸ್ಟಿಗೆ ಚಿಕನನ್ನು ಬೇಯಿಸ್ಕೋಬೇಕು. ಈರುಳ್ಳಿ ಹಾಗೂ ಚಿಕನ್ ಮಾತ್ರ ಹಾಕ್ಕೊಂಡು ಇಲ್ಲಿ ಬೇಯಿಸ್ಕೋಬೇಕು. ಈಗ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ಒಂದು ಸ್ವಲ್ಪ ಇದನ್ನು ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಈಗ ಮಿಕ್ಸ್ ಮಾಡಿದ ನಂತರ ಸ್ವಲ್ಪ ನೀರನ್ನು ಹಾಕ್ಕೊಳ್ಬೇಕು. ಸೊ ಜಾಸ್ತಿ ನೀರನ್ನು ಹಾಕ್ಕೊಳ್ಬಾರ್ದು, ಯಾಕಂತ ಹೇಳಿದರೆ ಚಿಕನ್ ಬೆಂದಾಗ ನೀರಿನ ಅಂಶವಿರಬಾರ್ದು. ಆದ್ದರಿಂದ ಬೇಯಲು ಎಷ್ಟು ಬೇಕೋ ಅಷ್ಟು ಮಾತ್ರ ನೀರನ್ನು ಹಾಕ್ಕೊಳ್ಬೇಕು. ಈಗ ಮತ್ತೊಮ್ಮೆ ಮಿಕ್ಸ್ ಮಾಡ್ಕೊಳ್ಳಿ, ನೀರನ್ನು ಹಾಕ್ಕೊಂಡು ಇನ್ನೊಮ್ಮೆ ಮಿಕ್ಸ್ ಮಾಡ್ಕೋಬೇಕು. ಈಗ ಚೆನ್ನಾಗಿ ಮಿಕ್ಸ್ ಆಗಿದೆ. ಇನ್ನು ಮುಚ್ಚಳ ಮುಚ್ಚಿಬಿಟ್ಟು ಇದನ್ನು ಒಂದು ಐದು ನಿಮಿಷ ಬೇಯಲಿಕ್ಕೆ ಬಿಡೋಣ. ಸೊ ನೀವಿಲ್ಲಿ ನೀರು ಕೂಡ ನೋಡ್ಬೋದು, ಜಾಸ್ತಿ ನೀರನ್ನು ನಾನು ಹಾಕಲಿಲ್ಲ. ಮತ್ತು ಚಿಕನ್ ಕೂಡ ಬೇಯುವಾಗ ಅದರ ನೀರು ಕೂಡ ಬಿಡ್ತದೆ, ಅದಕ್ಕೆ ನೀವು ನೋಡಿಕೊಂಡು ನೀರನ್ನು ಹಾಕ್ಕೊಳ್ಬೇಕು. ಸೊ ಇಲ್ಲಿ ಚಿಕನ್ ಸಿಕ್ಸ್ಟಿ ಮಾಡೋದ್ರಿಂದ ಸಿಕ್ಸ್ಟಿ ಫೈವ್ ಮಾಡೋದ್ರಿಂದ ಚಿಕನ್ಗೆ ಜಾಸ್ತಿ ನೀರು ಬೇಕಾಗೋದಿಲ್ಲ, ಚಿಕನ್ ಡ್ರೈ ಆಗಿ ಸಿಗಬೇಕು ನಮಗೆ ಸಿಕ್ಸ್ಟಿ ಫೈವ್ ಮಾಡೋದಕ್ಕೆ. ನೋಡಿ ಜಾಸ್ತಿ ಚಿಕನ್ ಇತ್ತು ಅಂದರೆ ನಿಮಗೆ ಬೇಯಲಿಕ್ಕೆ ಇದು ಹತ್ತು ನಿಮಿಷ ಕೂಡ ಹಿಡಿಬೋದು. ಇಲ್ಲಿ ನನಗೆ ಸ್ವಲ್ಪನೇ ನಾನು ಚಿಕನ್ ತಗೊಂಡಿರೋದ್ರಿಂದ ನಮಗೆ ಇಲ್ಲಿ ಐದು ನಿಮಿಷ ಸಾಕು ಇದು ಬೇಯಲಿಕ್ಕೆ. ಅದಕ್ಕೆ ಮಧ್ಯೆ ಮಧ್ಯೆ ಸ್ವಲ್ಪ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇರಬೇಕು. ಯಾರೆಲ್ಲ ಇನ್ನೂ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ. ಈಗ ನೋಡಿ ಐದು ನಿಮಿಷ ಆಗಿದೆ. ಐದು ನಿಮಿಷದ ನಂತರ ಚಿಕನ್ ಕೂಡ ಚೆನ್ನಾಗಿ ಬೆಂದಿದೆ. ಸೊ ನೀವಿಲ್ಲಿ ನೋಡ್ಬೋದು ಚಿಕನ್ ಕೂಡ ಡ್ರೈ ಆಗಿ ಸಿಕ್ಕಿದೆ. ಈ ರೀತಿ ಚಿಕನ್ ಡ್ರೈ ಆಗಿರಬೇಕು, ಸ್ವಲ್ಪನೂ ಸ್ವಲ್ಪ ನೀರಿರಬಾರ್ದು ಚಿಕನ್ ಸಿಕ್ಸ್ಟಿ ಫೈವ್ ಮಾಡಲಿಕ್ಕೆ. ಸೊ ಇಲ್ಲಿ ಚಿಕನ್ ಕೂಡ ಚೆನ್ನಾಗಿ ಕಟ್ಟಾಗ್ತಾ ಇದೆ. ಸೊ ಈಗ ನೋಡೋಣ. ಈಗ ಇದನ್ನು ಗ್ಯಾಸಂದ ತೆಗೆದು ಈಗ ಇನ್ನೊಂದು ಪಾತ್ರೆಯನ್ನು ಇಡಬೇಕು ಗ್ಯಾಸ್ ಮೇಲೆ. ಈಗ ಈ ಪಾತ್ರೆಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಸೊ ನಿಮ್ಗೆ ಎಷ್ಟು ಎಣ್ಣೆ ಬೇಕೋ ಅಷ್ಟು ಎಣ್ಣೆಯನ್ನು ಹಾಕ್ಕೊಂಡು ಈಗ ಎಣ್ಣೆ ಬಿಸಿ ಆದ ನಂತರ ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕ್ಕೊಳ್ಬೇಕು.
ಇನ್ನು ಆವಾಗಲೇ ಕಟ್ ಮಾಡಿಕೊಂಡಿಟ್ಟಂತಹ ಉಳಿದ ಈರುಳ್ಳಿಯನ್ನು ಕೂಡ ಹಾಕೋಬೇಕು. ಸೊ ಆಗಲೇ ಅರ್ಧ ಭಾಗದಷ್ಟು ಈರುಳ್ಳಿನ ಹಾಕ್ಕೊಂಡಿದ್ವಿ. ಸೊ ಈಗ ಇದನ್ನು ಫ್ರೈ ಮಾಡೋದಕ್ಕೆ ಇನ್ನು ಅರ್ಧ ಭಾಗ ಈರುಳ್ಳಿಯನ್ನು ಹಾಕ್ಕೊಳ್ಬೇಕು. ಉಳಿದಿರುವಂಥ ಈರುಳ್ಳಿಯನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಈಗ ಒಮ್ಮೆ ಚೆನ್ನಾಗಿ ಇದನ್ನು ಫ್ರೈ ಮಾಡಬೇಕು. ಸೊ ಬ್ರೌನ್ ಕಲರ್ ಬರುವ ತನಕ ಇದನ್ನು ಫ್ರೈ ಮಾಡ್ಕೋಬೇಕು. chicken 65 ಮಾಡೋದಕ್ಕೆ ಇನ್ನೂ ಕೂಡ ಯಾರಿಗೆಲ್ಲ ಬರೋದಿಲ್ಲ ಅನ್ನುವರು ಈ ಸಿಂಪಲ್ ರೆಸಿಪಿನ ಒಮ್ಮೆ ಮನೆಯಲ್ಲಿ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿ ಬರುತ್ತೆ ಹಾಗೂ ರುಚಿಯಾಗಿರ್ತದೆ. ಸೊ ಇನ್ನು ಯಾರು ಕೂಡ chicken 65 ಮಾಡಲಿಕ್ಕೆ ಬರೋದೇ ಅನ್ನುವ ಹಾಗೆ ಇಲ್ಲ, ಅಷ್ಟು ರುಚಿಯಾಗಿ ಹಾಗೂ ತುಂಬ ಸಿಂಪಲ್ಲಾಗಿ ಇದನ್ನು ಮಾಡ್ಬೋದು. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ. ಈಗ ಈರುಳ್ಳಿ ಕೂಡ ಚೆನ್ನಾಗಿ ಬ್ರೌನ್ ಕಲರ್ ಬಂದಿದೆ. ಇದಾದ ನಂತರ ಒಂದು ಸ್ಪೂನ್ ಆಗುವಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಬೇಕು. ಹಾಗೆಯೇ ಇದಕ್ಕೆ ಎರಡು ಟೊಮೆಟೊವನ್ನು ತಗೊಳ್ಬೇಕು. ಸೊ ನಿಮಗೆ ಜಾಸ್ತಿ ಚಿಕನ್ ಇತ್ತು ಅಂದರೆ ಎರಡೂವರೆ ಅಥವಾ ಮೂರು ಟೊಮೆಟೊವನ್ನು ಕೂಡ ತಗೊಳ್ಬೋದು. ನಾನಿಲ್ಲಿ ಎರಡು ಮಾತ್ರ ತಗೊಂಡಿದ್ದೇನೆ. ಹಾಗೆ ಒಂದು ಮೂರು ಹಸಿಮೆಣಸಿನಕಾಯಿಯನ್ನು ಹೀಗೆ ಉದ್ದವಾಗಿ ಕಟ್ ಮಾಡಿಕೊಂಡು ಇದನ್ನು ಕೂಡ ಹಾಗೇನೆ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡ್ಕೋಬೇಕು. ಅಂದರೆ ಸ್ವಲ್ಪ ಟೊಮೆಟೊ ಸ್ಮೂತ್ ಆಗಬೇಕು ಸ್ವಲ್ಪ ಹೊತ್ತು. ಈಗ ಟೊಮೆಟೊ ಕೂಡ ಚೆನ್ನಾಗಿ ಫ್ರೈ ಆಗಿದೆ, ಅಂದರೆ ಸ್ಮೂತ್ ಆಗಿದೆ. ಈಗ ಇದಕ್ಕೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಅರಿಶಿನ ಪೌಡ್ರನ್ನು ಹಾಕ್ಕೊಳ್ಬೇಕು. ಹಾಗೆ ಒಂದೂವರೆ ಸ್ಪೂನ್ ಆಗುವಷ್ಟು ರೆಡ್ ಚಿಲ್ಲಿ ಪೌಡ್ರನ್ನು ಹಾಕ್ಕೊಳ್ಬೇಕು. ಸೊ ನಿಮಗೆ ಜಾಸ್ತಿ ಖಾರ ಬೇಕು ಅಂತಂದರೆ ಎರಡು ಸ್ಪೂನ್ ಆಗುವಷ್ಟು ತಗೊಳ್ಬೋದು. ಹಾಗೆ ಇನ್ನೂ ಒಂದೆರಡು ಸ್ಪೂನ್ ಆಗುವಷ್ಟು ಗರಂ ಮಸಾಲ ಪೌಡ್ರನ್ನು ಕೂಡ ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಉಪ್ಪನ್ನು ಕೂಡ ಹಾಕ್ಕೊಳ್ಳಿ. ಸೊ ಜಾಸ್ತಿ ಬೇಡ, ಬೇಯಿಸಲಿಕ್ಕೆ ನಾವು ಆವಾಗಲೇ ಉಪ್ಪು ಹಾಕ್ಕೊಂಡಿದ್ವಿ, ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿದರೆ ಸಾಕು ಇದಕ್ಕೆ. ಈಗ ಎಲ್ಲವನ್ನು ಹಾಕ್ಕೊಂಡೊಮ್ಮೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಇದನ್ನೊಂದು ಐದು ನಿಮಿಷ ಈ ರೀತಿ ಮಿಕ್ಸ್ ಮಾಡಿಕೊಂಡ್ರೆ ಸಾಕು. ಇನ್ನು ನೋಡಿ, ಈಗ ಚೆನ್ನಾಗಿ ಮಿಕ್ಸ್ ಕೂಡ ಆಗಿದೆ. ಈಗ ಬೇಯಿಸಿದಂತಹ ಚಿಕನನ್ನು ಇದಕ್ಕೆ ಹಾಕ್ಕೊಳ್ಬೇಕು. ಅದಾದಮೇಲೆ ಚೆನ್ನಾಗಿ ಒಮ್ಮೆ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಸೊ ಚಿಕನ್ಗೆ ಈ ಎಲ್ಲನೂ ಮಸಾಲೆ ಚಿಕನ್ಗೆ ಹಿಡಿಬೇಕು, ಆ ಥರ ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಈಗ ನೋಡಿ, ಚೆನ್ನಾಗಿ ಮಿಕ್ಸ್ ಕೂಡ ಆಗಿದೆ. ಇನ್ನು ಇದಕ್ಕೆ ನೀವು ಸ್ವಲ್ಪ ನೀರನ್ನು ಬೇಕಿದ್ದರೆ ಸೇರಿಸ್ಬೋದು, ಇಲ್ಲ ಹೀಗೇ ಮಾಡ್ಬೋದು. ಸೊ ಯಾಕಂತ ಹೇಳಿದರೆ ಜಾಸ್ತಿ ಡ್ರೈ ಆದರೆ ನಿಮಗೆ ನೀರು ಬೇಕಿದ್ದರೆ ಸೇರಿಸ್ಬೋದು, ಇಲ್ಲ ಹೀಗೇ ಮಾಡ್ಬೋದು. ಸೊ ಈಗ ನಾನಿಲ್ಲಿ ಸ್ವಲ್ಪ ನೀರನ್ನು ಸೇರಿಸ್ಕೊಳ್ತಾ ಇದ್ದೇನೆ. ನೀರನ್ನು ಸೇರಿಸುವಾಗ ನಾನು ಅದೇ ಚಿಕನ್ ಬೆಂದಿರುವಂಥ ಪ್ಯಾನಿಗೆ ನೀರನ್ನು ಹಾಕ್ಕೊಂಡು ಅದೇ ನೀರನ್ನು ಇದಕ್ಕೆ ಹಾಕ್ಕೊಳ್ತಾ ಇದ್ದೇನೆ. ಸೊ ಈಗ ನೀರನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡಬೇಕು. ಇದಕ್ಕೆ ನೀರನ್ನು ಜಾಸ್ತಿ ಸೇರಿಸಬಾರ್ದು, ಸ್ವಲ್ಪನೇ ಸ್ವಲ್ಪ ನೀರನ್ನು ಸೇರಿಸ್ಕೋಬೇಕು. ಸೊ ಯಾಕಂತ ಹೇಳಿದರೆ ಸಿ chicken 65 ಆದ್ದರಿಂದ ಇದು ಸ್ವಲ್ಪ ಡ್ರೈ ಆಗಿದೆ ಇರುತ್ತೆ. ಸೊ ಬೇಕಿದ್ದರೆ ನೀವು ನೀರನ್ನು ಸೇರಿಸ್ಕೊಳ್ಬೋದು, ಇಲ್ಲದಿದ್ದರೆ ಹಾಗೇ ಡ್ರೈ ಕೂಡ ಇಡ್ಬೋದು. ಈಗ ನೋಡಿ, ಕಂಪ್ಲೀಟಾಗಿ chicken 65 ರೆಡಿಯಾಗಿದೆ. ಇನ್ನು ಇದಕ್ಕೆ ಸ್ವಲ್ಪ ಕಟ್ ಮಾಡಿಟ್ಟಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಳ್ಬೇಕು. ಸೊ ಫೈನಲ್ ಆಗಿ chicken 65 ರೆಡಿಯಾಗಿದೆ. ತುಂಬ ಸುಲಭ ಹಾಗೂ ತುಂಬಾ ಸಿಂಪಲ್ಲಾಗಿ ಇದನ್ನು ಮಾಡ್ಬೋದು, ಬೇಗನೆ ಮಾಡುವಂಥ ರೆಸಿಪಿ ಇದು. ಹಾಗೆ ಇನ್ನು ಗ್ಯಾಸನ್ನು ಆಫ್ ಮಾಡಿ ಬಿಡೋಣ.
ಸೊ ನೋಡಿ, ಸೂಪರ್ ಟೇಸ್ಟಿ ಹಾಗೂ ಸಿಂಪಲ್ಲಾಗಿ ಮಾಡುವಂಥ chicken sixty five ರೆಡಿಯಾಗಿದೆ. ಸೊ ನೀವು ಕೂಡ ಒಮ್ಮೆ ಚಿಕನ್ ಸಿಕ್ಸ್ಟಿ ಫೈವ್ನ ರೆಡಿ ಮಾಡಿ, ತುಂಬಾ ಸಿಂಪಲ್ಲಾಗಿ ಮಾಡ್ಬೋದು. ಸೊ ನೋಡಿದ್ರಲ್ಲ ಚಿಕನ್ ಸಿಕ್ಸ್ಟಿ ಫೈವ್ನ ಹೇಗೆ ಮಾಡ್ಬೋದು ಅಂತ. ತುಂಬ ಸಿಂಪಲ್ ಹಾಗೂ ತುಂಬ ಬೇಗನೆ ಮಾಡ್ಬೋದು ಸಿಕ್ಸ್ಟಿ ಫೈವ್ ಚಿಕನ್. ಸೊ ಹಾಗೇನು ಯಾರೆಲ್ಲ ಚಿಕನ್ ಸಿಕ್ಸ್ಟಿ ಫೈವ್ ಮಾಡೋ ಬರಲ್ಲ ಅನ್ನೋ ಹಾಗಿಲ್ಲ, ಹಾಗೆ ಅವರು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ಮನೆಯಲ್ಲಿ ಸಖತ್ತಾಗಿರುತ್ತೆ. ಟೇಸ್ಟ್ ಅಂತೂ ಸಖತ್ತಾಗಿತ್ತು, ಅಷ್ಟೇ ಸೂಪರಾಗಿ ಬಂದಿತ್ತು. ಹಾಗೆ ಇವತ್ತಿನ chicken sixty five recipe ನಿಮಗೂ ಇಷ್ಟ ಆಗಿದರೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡದೆ ನೀವು ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಂಡ್ ಮಾಡು. ನೆಕ್ಸ್ಟ್ ಒಂದೊಂದು ಹೊಸ ವೀಡಿಯೋ ತಗೊಂಡು ಸಿಗೋಣ. ಅಲ್ಲಿಯವರೆಗೂ thanks for the watching.